ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ ಎನ್ ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ನಾನಿವತ್ತು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹುಬ್ಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇವತ್ತಿನ ಕಥೆಯ ಶೀರ್ಷಿಕೆ ವಧು. ಮುಂಜಾಗ್ರತೆ ಮನುಷ್ಯನಿಗೆ ಬೇಕು ನಿಜ. ಆದರೆ ಅದೇ ಮುಂಜಾಗ್ರತೆಯೇ ಅವನಿಗೆ ಶಾಪವಾಗಿ ಪರಿಣಮಿಸಿದರೆ? ಒಂದು ಕಾಲದಲ್ಲಿ ಸರಿ ಎನಿಸಿದ್ದ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಲ ಸರಿದಂತೆ ಅರ್ಥಹೀನವಾಗಿ ಕಾಣತೊಡಗಿದರೆ? ಮೃದುಲಾ, ದೋಸೆ ಪ್ಲೇಟಿಗೆ ಹಾಕಿಟ್ಟಿದ್ದೀನಿ, ಇವತ್ತಾದರೂ ತಿಂಡಿ ತಿಂದು ಹೋಗೆ. ತನ್ನದೇ ಗುಂಗಿನಲ್ಲಿದ್ದವಳನ್ನು ಅಮ್ಮನ ಧ್ವನಿ ಎಬ್ಬಿಸಿದಾಗ ಒಂದು ಕ್ಷಣ ಅವಡುಗಚ್ಚಿದಳು. ಈ ಅಮ್ಮಂದಿರಿಗೆ ಗಂಡ ಮಕ್ಕಳ ಹೊಟ್ಟೆಯ ಚಿಂತೆ ಬಿಟ್ಟು ಬೇರೇನೂ ಚಿಂತೆ ಇರಲ್ವೇನೋ. ಇಲ್ಲಮ್ಮ, ಹಸಿವಿಲ್ಲ ಹೇಳಬೇಕೆನ್ನಿಸಿದರೂ ತಡೆದು ಸಮಾಧಾನವಾಗಿ ಉತ್ತರಿಸಿದಳು. ಅಲ್ವೇ, ಒಂದು ತಿಂಗಳಿಂದ ಹೀಗೆ ಹೇಳ್ತಿದ್ದಿ, ಏನಾಗಿದೆ ನಿಂಗೆ? ನಿನ್ನ ಆರೋಗ್ಯ ನೋಡ್ಕೊಳ್ಳೋಕ್ಕೂ ಆಗಲ್ವಾ? ಇನ್ನಾರು ತಿಂಗಳಿಗೆ ಹಸೆಮಣೆ ಏರುವ ಹುಡುಗಿ. ಅಮ್ಮನ ಮಾತುಗಳನ್ನು ಕೇಳಿಯೂ ಕೇಳದಂತೆ ಹೊರಬಂದು ತನ್ನ ಕೈನಟಿಕನ್ನು ಸ್ಟಾರ್ಟ್ ಮಾಡಿದ್ಲು. ಅಮ್ಮನ ರಗಳೆ ದಿನವೂ ಇದ್ದದ್ದೇ, ಅದಕ್ಕೇಕೆ ಬೆಲೆ ಕೊಡಬೇಕು ಅಂದ್ಕೊಂಡ್ರು ಇನ್ನಾರು ತಿಂಗಳಿಗೆ ಹಸೆಮಣೆ ಏರುವ ಹುಡುಗಿ ಎಂದ ಅಮ್ಮನ ಮಾತುಗಳು ಮತ್ತೆ ಮತ್ತೆ ನೆನಪಾದವು. ಅಮ್ಮ ಹೇಳುವುದೇ ನಿಜವಾದರೆ ಇನ್ನಾರು ತಿಂಗಳಿಗೆ ತಾನು ಏರುವುದು ಹಸೆಮಣೆಯಲ್ಲ, ಜಯಂತನೆಂಬ ಮನುಷ್ಯ ಬೊಂಬೆಯ ನಿಸ್ಸಾರವಾದ ವಧುವಾಗಿ. ರಸ್ತೆಯಲ್ಲಿ ಏನಿದು ಯೋಚನೆಗಳು, ತಲೆ ಕೊಡುಕೊಂಡ್ಳು. ನಾಲ್ಕಾರು ಸಿಗ್ನಲ್ಗಳನ್ನು ದಾಟಿ ಮನೆಯಿಂದ ಅವಳು ಕಾಲೇಜು ತಲುಪಲು ಒಂದು ಗಂಟೆಯಂತೂ ಬೇಕು. ಜನ ನಿಬಿಡವಾದ ರಸ್ತೆಯಲ್ಲಿ ಕರಗಿ ಹೋಗುತ್ತಾ ಕಾಲೇಜು ತಲುಪಿದಾಗ ಫಸ್ಟ್ ಪೀರಿಯಡ್ಗೆ ಇನ್ನೂ ಹತ್ತು ನಿಮಿಷ ಸಮಯ ಇತ್ತು. ಗಾಡಿಯನ್ನು ಪಾರ್ಕ್ ಮಾಡಿ ಭವ್ಯವಾದ ಕಾಲೇಜಿನ ಆವರಣದೊಳಗೆ ಪ್ರವೇಶಿಸಿದಳು. ನಗರದಲ್ಲೇ ಬಹಳ ಹೆಸರು ಪಡೆದ ಫ್ಯಾಷನ್ ಡಿಸೈನಿಂಗ್ ಕಾಲೇಜು. ಅಪ್ಪನ ಸ್ನೇಹಿತರ ಸಹಾಯದಿಂದ ಪಿ ಯು ಸಿ ಮುಗಿದೊಡನೆ ಸುಲಭವಾಗಿ ಸೀಟು ದೊರಕಿತ್ತು. ಈಗ ಎರಡನೆಯ ವರ್ಷ. ಇನ್ನೊಂದು ವರ್ಷದಲ್ಲಿ ಅವಳ ಶಿಕ್ಷಣ ಮುಗಿಯುವುದರಲ್ಲಿತ್ತು. ಆದರೆ ಅವಳ ಡಿಗ್ರಿ ಪೂರೈಸಲು ಪ್ರೋತ್ಸಾಹ ಕೊಡುವವರಾದರೂ ಯಾರು? ಬೇಸರ ಕಳೆಯಲೆಂದು ಕಾಲೇಜು ಸೇರಿದ್ದಾಳೆ ಅಷ್ಟೆ, ಮದುವೆ ಹೊತ್ತಿಗೆ ಬಿಟ್ಬಿಡ್ತಾಳೆ. ಅಮ್ಮ ಜಯಂತನ ಮನೆಯವರಿಗೂ ಸೇರಿದಂತೆ ಎಲ್ಲರಿಗೂ ಒಂದೇ ರೀತಿಯ ಉತ್ತರ ಕೊಟ್ಟು ಬಾಯಿ ಮುಚ್ಚಿಸ್ಬಿಡ್ತಾಳಲ್ಲ. ಅಪ್ಪನಂತೂ ಅಡ್ವೊಕೇಟ್ ಆಗಿರುವುದು ದಂಡಕ್ಕೆ. ಕೋರ್ಟಿನಲ್ಲಿ ವಾದಿಸಿ ಕೇಸುಗಳನ್ನು ಜಯಿಸುವ ಅಪ್ಪ ಮನೆಯಲ್ಲಿ ಅಮ್ಮನ ಮುಂದೆ ಕೋಲೆ ಬಸವನೇ.
ಕಾಲೇಜಿನ ಆವರಣದಲ್ಲಿ ಹತ್ತಾರು ಅಡಿ ಇಟ್ಟಳೋ ಇಲ್ಲವೋ, ಆತ್ಮೀಯ ಗೆಳತಿ ಧೃತಿ ಓಡಿ ಬಂದು ಭುಜಕ್ಕೆ ಜೋತು ಬಿದ್ಲು. ಓ ಕಂಗ್ರಾಟ್ಸ್ ಮೃದುಲಾ, ಮೊದಲು ಕಾಲೇಜಿನ ಕ್ಯಾಂಟೀನಿಗೆ ನಡಿ, ಏನಾದರೂ ಟ್ರೀಟ್ ಕೊಡಿಸೆ ಎಂದ ಅವಳ ಮಾತು ಮೃದುಲಳಿಗೆ ಅರ್ಥವೇ ಆಗಲಿಲ್ಲ. ಏಕೆ ಈಗ ಟ್ರೀಟ್ ಕೊಡಿಸ್ಬೇಕು? ಬಹುಶಃ ತನ್ನ ಮದುವೆಗೆ ಅಡ್ವಾನ್ಸಾಗಿಯೇ ಈಗ ಕೇಳ್ತಿರ್ಬೋದಾ? ಏಕೆಂದರೆ ತನ್ನ ಮದುವೆಯ ವಿಷಯವೂ ಸೇರಿದಂತೆ ಎಲ್ಲ ಅಂತರ್ಯದ ವಿಷಯಗಳು ಗೊತ್ತಿರುವುದು ಧೃತಿಗೊಬ್ಬಳಿಗೆ ಅಲ್ವೇ? ಹೌದ್ರಿ ಮೃದುಲಾ, ಇದೇನು ಸಾಮಾನ್ಯದ ವಿಷಯವಾ? ಮೊದಲು ನಡೀರಿ, ಆಮೇಲೆ ಮಾತು. ಸ್ವರೂಪ್, ವಿನೋದ್, ಶ್ರೇಯ ಮೊದಲಾದ ಹತ್ತಾರು ಸ್ನೇಹಿತರ ದಂಡು ಒಕ್ಕರಲಿಂದ ಹೇಳಿದಾಗ ಅರ್ಥವಾಗದೆ ಅವರೆಲ್ಲರತ್ರ ನೋಡಿದ್ಲು. ಅಂತೂ ಎಲ್ಲರ ಒತ್ತಾಯಕ್ಕೆ ಕಟ್ಟು ಬಿದ್ದು ಕ್ಯಾಂಟೀನ್ಗೆ ಹೋಗಿ ಇಡ್ಲಿ, ವಡೆ, ಜಾಮೂನ್ ಎಲ್ಲವನ್ನೂ ಹೊಟ್ಟೆಗಿಳಿಸಿ ಆಯಿತು. ಸ್ನೇಹಿತರು ಅವಳಿಗೆ ಹಣವನ್ನು ಕೊಡಲು ಬಿಡಲಿಲ್ಲ. ಈಗಾದರೂ ಹೇಳಿ, ಏನು ವಿಷಯ? ಕುತೂಹಲದಿಂದ ಕೇಳಿದ್ಲು. ವಿಷಯನ, ನೀನು ಹೈಯರ್ ಸ್ಟಡೀಸ್ಗೆ ಲಂಡನ್ಗೆ ಹೋಗೋಕ್ಕೆ ಸೆಲೆಕ್ಟ್ ಆಗಿದ್ದಿ ಕಣೆ. ಅದು ನಮ್ಮ ಯೂನಿವರ್ಸಿಟಿಯಲ್ಲಿ ನಿನಗೆ ಒಬ್ಬಳಿಗೆ ಅಂತ ಚಾನ್ಸ್ ಸಿಕ್ಕಿದೆ. ನೀನು ಲಾಸ್ಟ್ ಇಯರ್ ಮಾಡಿದ್ದ ಒಂದು ಡಿಸೈನ್ ಎಲ್ಲರನ್ನೂ ತುಂಬ ಇಂಪ್ರೆಸ್ ಮಾಡಿದೆಯಂತೆ. ಧೃತಿಯ ಮಾತಿಗೆ ಮೃದುಲಾ ಒಂದು ಕ್ಷಣ ಅವಾಕ್ಕಾದಳು. ತನಗೆ ಇಂತಹ ಅವಕಾಶ ಬಂದಿದೆಯೇ? ಬಂದ ಅವಕಾಶವನ್ನು ಉಪಯೋಗಿಸಿಕೊಂಡರೆ ಬದುಕಿನಲ್ಲಿ ಬಹಳಷ್ಟು ಸಾಧಿಸ್ಬೋದೇ ಸಾಧಿಸಬಹುದೇನೋ. ಆದರೆ ತನಗೆ ಜಯಂತ ಹಾಕಿದ ಗೆರೆ ದಾಟದೆ ಆತನ ಸಾಕು ಪ್ರಾಣಿಯಂತೆ ಸಾಧುವಾಗಿ ಹೆಂಡತಿ ಎಂಬ ಪಾತ್ರವನ್ನು ನಿರ್ವಹಿಸಬೇಕಲ್ವೇ? ಸ್ನೇಹಿತರಿಗೆಲ್ಲ ಸಿಡಿಲು ಬಡಿದವಳಂತೆ ಕುಳಿತ ಮೃದುಲಳ ಮುಖವನ್ನು ನೋಡಿ ಉತ್ಸಾಹವೆಲ್ಲ ಇಳಿದಿತ್ತು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಧೃತಿ ಎಲ್ಲರನ್ನೂ ಸನ್ನೆ ಮಾಡಿ ಹೊರಕಳಿಸಿದ್ಲು. ಮೃದುಲಾ, ನಂಗೊತ್ತು ಕಣೆ, ನೀನು ಜಯಂತನ ಬಗ್ಗೆ ಯೋಚಿಸ್ತಿದ್ದೀಯಲ್ವಾ? ಇಲ್ಲಿ ನೋಡು, ಹೆಣ್ಣಿಗೆ ಬದುಕಿನಲ್ಲಿ ಮದುವೆ ಒಂದು ಭಾಗ ಆಗಬೇಕು, ಮದುವೆನೇ ಬದುಕಲ್ಲ, ಯೋಚನೆ ಮಾಡು ಎಂದಳಷ್ಟೆ. ಆ ದಿನವೆಲ್ಲ ಎಲ್ಲರೂ ಮೃದುಲಳನ್ನು ಅಭಿನಂದಿಸುವವರೇ. ಅವರ ಅಭಿಮಾನಕ್ಕೆ ತಾನು ಅರ್ಹಳೆ ಎಂಬ ಜಿಜ್ಞಾಸೆಯಲ್ಲೇ ಕಳೆದಳು ಮೃದುಲಾ. ಸಾಯಂಕಾಲ ಪ್ರಿನ್ಸಿಪಾಲರು ತಮ್ಮ ರೂಮಿಗೆ ಕರೆದು ಮೃದುಲಾಳನ್ನು ಅಭಿನಂದಿಸಿದರು. ಸರ್, ನಾನು ಸ್ವಲ್ಪ ಯೋಚಿಸಬೇಕು, ಮನೆಯಲ್ಲಿ ಈ ಬಗ್ಗೆ ಮಾತಾಡಬೇಕು ಎಂದಳು ಅನುಮಾನಿಸುತ್ತಾ. ಆಲ್ ರೈಟ್, ಇನ್ನೂ ಎರಡು ದಿನ ತಗೊಮ್ಮ. ಆದರೆ ಈ ಆಫರಿಂದ ನಿನ್ನ ಜೀವನವೇ ಬದಲಾಯಿಸುತ್ತೆ. ಲಂಡನ್ನಿಂದ ಹಿಂತಿರುಗಿದ ಮೇಲೆ ಎಂತೆಂತಹ ಅವಕಾಶಗಳನ್ನು ನಿನ್ನನ್ನು ಹುಡುಕಿಕೊಂಡು ಬರುತ್ತೆ ಗೊತ್ತಾ? ನೀನಿಲ್ಲದಿದ್ದರೆ ಮತ್ತೊಂದು ಸ್ಟೂಡೆಂಟನ್ನು ಸೆಲೆಕ್ಟ್ ಮಾಡೋದು ಕಷ್ಟವೇನಲ್ಲ. ಆದರೆ ನಿನಗೆ ಒಂದು ಗೋಲ್ಡನ್ ಚಾನ್ಸ್ ಕೈ ತಪ್ಪಿ ಹೋಗುತ್ತೆ ಎಂದರು. ಅವರಿಂದ ಬೀಳ್ಕೊಂಡು ಹೊರಬಂದಳು. ಸ್ನೇಹಿತರಿಗೆಲ್ಲ ಕೈ ಬೀಸಿ ಯಾಂತ್ರಿಕವಾಗಿ ಮನೆಯತ್ತ ತಿರುಗಿದಳು. ನಿರೀಕ್ಷೆಯಂತೆ ಅಮ್ಮ ಹೊರಗೆ ನಿಂತಿದ್ಲು. ಗೇಟಿಗೆ ಒರಗಿಕೊಂಡು ನಿಂತ ಅವಳ ಭಂಗಿ ಒಂದು ಕ್ಷಣ ಅಮ್ಮನ ಮೇಲೆ ಅನುಕಂಪ ಮೂಡಿತು.
ಯಾಕಮ್ಮ ಹೊರಗೆ ನಿಂತು ಹೀಗಾದರೆ ನಿನ್ನ ಮಗಳು ಬೇಗ ಬಂದುಬಿಡ್ತಾಳಾ ರೇಗಿದ್ಲು. ಬೆಳಿಗ್ಗೇನೂ ಏನು ತಿನ್ನದೆ ಹೋದೆ, ನಿಂಗಿಷ್ಟ ಅಂತ ಅವರೆಕಾಳಿನ ಹುಳಿ ಮಾಡಿದ್ದೀನಿ, ಬೇಗ ಬಟ್ಟೆ ಬದಲಾಯಿಸ್ಬಾ. ಹೆಚ್ಚು ಹೇಳಿಸಿಕೊಳ್ಳದೆ ಊಟ ಮುಗಿಸಿದ್ಲು. ಕಾಲೇಜಿನ ವಿಷಯವನ್ನು ಹೇಳುವುದೇ ಸೂಕ್ತವೆಂದುಕೊಂಡಳು. ಹೇಗಿದ್ದರೂ ಅಪ್ಪ ಬರುವುದು ರಾತ್ರಿ ಎಂಟರ ಮೇಲೆಯೇ. ಈಗಾದರೆ ತನಗನಿಸಿದ್ದನ್ನು ಸಂಕೋಚವಿಲ್ಲದೆ ಹೇಳ್ಬೋದಲ್ಲ. ತಾಯಿಗೆ ತಾನು ಹೈಯರ್ ಸ್ಟಡೀಸ್ಗೆ ಸೆಲೆಕ್ಟ್ ಆದ ವಿಷಯವನ್ನು ಹೇಳಿ ಪ್ರಿನ್ಸಿಪಾಲರು ಆಡಿದ ಮಾತುಗಳನ್ನು ಸೇರಿಸಿದ್ಲು. ಸುವರ್ಣರು ಮಗಳ ಮಾತುಗಳನ್ನು ಕಿವಿಗೊಟ್ಟು ಕೇಳಿದರು. ಇನ್ನಾರು ತಿಂಗಳಿಗೆ ತನ್ನಣ್ಣನ ಮನೆಯ ಸೊಸೆಯಾಗುವ ಹುಡುಗಿ. ಸಂಪ್ರದಾಯಸ್ಥರಾದ ಅವರಿಗೆ ಮಗಳು ಕಾಲೇಜಿಗೆ ಹೋಗುವುದೇ ಹಿಡಿಸಿರಲಿಲ್ಲ. ಇನ್ನು ಫಾರಿನ್ಗೆ ಒಪ್ಪುತ್ತಾರೆಯೇ? ಮೃದುಲಳಿಗೂ ಅಮ್ಮನ ಸಂದಿಗ್ಧ ಅರ್ಥವಾಗಿತ್ತು. ಅಮ್ಮ, ಈ ರಾತ್ರಿ ಎಲ್ಲ ಯೋಚನೆ ಮಾಡು, ನಿರ್ಧಾರ ನಿಂಗೇ ಬಿಟ್ಟಿದ್ದೀನಿ ಎಂದವಳು ತನ್ನ ಕಣ್ಣಂಚಿನಲ್ಲಿ ಜಿನುಗಿದ ಕಂಬನಿ ಅಮ್ಮನಿಗೆ ಕಾಣಬಾರದೆಂದು ರೂಮಿನತ್ತ ನಡೆದಳು. ರಾತ್ರಿ ದಿಂಬಿಗೆ ತಲೆಯೊರಗಿಸಿದರೂ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಹೆತ್ತವರು ಮಲಗುವ ಪಕ್ಕದ ರೂಮು ನಿಶ್ಶಬ್ದವಾಗಿತ್ತು. ಅಮ್ಮ ಯಾವ ನಿರ್ಧಾರ ತೆಗೆದುಕೊಳ್ಳಬಹುದು ಪ್ರಶ್ನೆ ಏಳುತ್ತಿತ್ತು. ಆದರೆ ಉತ್ತರ ಇರಲಿಲ್ಲ. ಆರು ವರ್ಷದ ಹಿಂದಿನ ಚಿತ್ರಣ ಕಣ್ಮುಂದೆ ಸುಳಿಯಿತು. ಆಗಷ್ಟೇ ಅವಳು ಎಸ್ ಎಸ್ ಎಲ್ ಸಿ ಮುಗಿಸಿದ್ದ ದಿನಗಳು. ಆ ಕಾಲೇಜು ಈ ಕಾಲೇಜು ಎಂದು ಅಪ್ಲಿಕೇಶನ್ ಹಾಕುತ್ತಾ ಹಾಯಾಗಿದ್ದ ದಿನಗಳು ಅವು. ಆಗಲೇ ಒಂದು ಮುಂಜಾನೆ ಹಳ್ಳಿಯಿಂದ ಶಿವಮಾವನ ಆಗಮನವಾಗಿತ್ತು. ಅಮ್ಮನ ಸಡಗರವಂತೂ ಹೇಳತೀರದು. ನಾಲ್ಕು ತಂಗಿಯರಿಗೆ ಒಬ್ಬನೇ ಅಣ್ಣ. ಹಾಗಾಗಿ ಅಣ್ಣನೆಂದರೆ ಮತ್ತೂ ಅಭಿಮಾನ. ಮಾವನಿಂದ ತಿಳಿದು ಬಂದದ್ದು ಇಷ್ಟು. ಸಾಫ್ಟ್ವೇರ್ ಕಂಪನಿಯಲ್ಲಿ ಇಂಜಿನಿಯರ್ ಆಗಿರುವ ಅವರ ಮಗ ಜಯಂತನಿಗೆ ಮೃದುಲಳನ್ನು ಕೊಡುವ ಪ್ರಸ್ತಾಪ. ಇಷ್ಟು ಬೇಗ ಮದುವೆಯ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ತಿಳ್ಕೊಬೇಡ ಸುವರ್ಣ. ಅವನಿಗೂ ಇಪ್ಪತ್ತಾರು ತುಂಬಿತು. ಈಗಾಗಲೇ ಮೂವತ್ತು ಸಾವಿರ ತಿಂಗಳಿಗೆ ವರಮಾನವಿದೆ. ಇನ್ನು ಹೆಣ್ಣ ಹೆಣ್ಣು ಹೆತ್ತವರು ನಮ್ಮನ್ನು ಸುಮ್ಮನೆ ಬಿಡ್ತಾರಾ? ಎಲ್ಲೆಲ್ಲೋ ಹೆಣ್ಣನ್ನು ತರುವ ಬದಲು ನಮ್ಮಲ್ಲೇ ತಂದರೆ ಹೇಗೆ ಅಂತ ನಿನ್ನ ಅತ್ತಿಗೆಯ ಅಭಿಪ್ರಾಯ. ನನಗೂ ಅದು ಸರಿ ಅನ್ನಿಸ್ತು ಎಂದ ಮಾವನ ಮಾತುಗಳು ಅಮ್ಮನಲ್ಲಿ ಪ್ರಭಾವ ಬೀರಿದ್ದು ಸುಳ್ಳಲ್ವಲ್ಲ. ತಾನು ಬೇಡವೆಂದರೆ ತನ್ನ ಇನ್ನೊಬ್ಬ ತಂಗಿಯ ಮಗಳು ತನ್ನ ಮಗಳ ಓರಗೆಯವಳೇ ಆದ ರೇಷ್ಮಳನ್ನು ತಂದುಕೊಳ್ಳುವ ಪ್ರಸ್ತಾಪವನ್ನು ಮಾವ ಮುಂದಿಟ್ಟಾಗ ಅಮ್ಮ ಮೆತ್ತಗಾಗಿದ್ಲು. ಕೈ ತುಂಬ ಸಂಪಾದಿಸುವ ಸಭ್ಯಸ್ಥ ಹುಡುಗ, ನಮ್ಮ ನಮ್ಮಲ್ಲೇ ಸಂಬಂಧಗಳಾದರೆ ಗಂಡು ಹುಡುಕುವುದು ತಪ್ಪುತ್ತದೆ. ಅಮ್ಮನು ಲೆಕ್ಕಾಚಾರದಲ್ಲಿದ್ಲು. ಜೊತೆಗೆ ಗಂಡನ ಮನೆಯವರ ಕಿರುಕುಳ ತಾಳಲಾರದೆ ಅಲ್ಲಿಂದ ಓಡಿ ಬಂದು ಒಂಟಿ ಜೀವನ ನಡೆಸುತ್ತಿರುವ ತನ್ನ ಕೊನೆಯ ತಂಗಿ. ಅತ್ತೆ ಮನೆಯ ದಬ್ಬಾಳಿಕೆಗೆ ಧ್ವನಿ ಎತ್ತಲಾರದೆ ಒಳಗೊಳಗೆ ಸಂಕಟವನ್ನು ಅನುಭವಿಸುತ್ತಾ ಕೊನೆಗೊಂದು ದಿನ ಹಿಡಿಪೂರ್ತಿ ನಿದ್ರಾ ಮಾತ್ರೆಗಳನ್ನು ತೆಗೆದುಕೊಂಡು ಸಾವಿಗೆ ಶರಣಾದ ತನ್ನ ಆತ್ಮೀಯ ಗೆಳತಿ. ಬಹುಶಃ ಇವೆಲ್ಲ ಅಮ್ಮನನ್ನು ಕಲಕಿರಬೇಕು. ಹಾಗಾಗಿ ಮಾವನ ಈ ಪ್ರಸ್ತಾಪಕ್ಕೆ ಬಹಳ ಸುಲಭವಾಗಿ ಒಪ್ಪಿದ್ಲು.
ಸಂಜೆ ಅಪ್ಪ ಬಂದ ಮೇಲೆ ಅವರನ್ನು ಕೇಳಿ ಆಯಿತು. ಯೋಚನೆ ಮಾಡು ಸುವರ್ಣ, ಅವಳಿನ್ನೂ ಚಿಕ್ಕ ಹುಡುಗಿ, ಈಗೆಂಥ ಮದುವೆ ಮಾತು, ಆಗ ನೋಡೋಣ ಎಂದ ಅಪ್ಪನ ಮಾತುಗಳು ಅಮ್ಮನಲ್ಲಿ ಪ್ರಭಾವ ಬೀರಿರಲಿಲ್ಲ. ತನ್ನನ್ನು ಅಮ್ಮ ನೆಪ ಮಾತ್ರಕ್ಕೆ ಮದುವೆಗೆ ಒಪ್ಪಿಗೆ ಕೇಳಿದ್ಲು. ಹದಿನಾರರ ಹರೆಯದ ಹುಡುಗಿ, ಜೀವನದ ಮೌಲ್ಯವೇ ಗೊತ್ತಿರುವುದಿಲ್ವಲ್ಲ, ನೋಡಿದ್ದೆಲ್ಲ ರಂಗಾಗೆ ಕಾಣುವ ಕಾಲ. ಮದುವೆ ಎಂದರೆ ಸಿನಿಮಾಗಳಲ್ಲಿ ತೋರಿಸುವ ಹಾಗೆ ಮುಗುಳ್ನಗು, ಕುಡಿನೋಟ, ಜೋಡಿ ಮಂಚದ ಮೇಲೆ ಸರಸ ಸಲ್ಲಾಪ. ಹಾಗಾಗಿ ಅಮ್ಮ ಕೇಳಿದಾಗ ಅವಳಿಗೆ ಏನೂ ಅನ್ನಿಸಿರಲಿಲ್ಲ. ಸದಾ ಗಂಭೀರ ಮುಖಭಾವದ ಜಯಂತನನ್ನು ಮದುವೆಯಾಗಲು ತನ್ನ ಒಪ್ಪಿಗೆ ತಿಳಿಸಿದ್ಲು. ನಿಶ್ಚಿತಾರ್ಥವೂ ನಡೆದಿತ್ತು. ಮತ್ತೆ ಆರು ವರ್ಷ ಕಳೆದು ಮದುವೆ ಎಂದು ನಿಷ್ಕರ್ಷೆಯಾಯಿತು. ಥಟ್ಟನೆ ಬೆಡ್ಲೈಟ್ ಆರಿತ್ತು. ಕರೆಂಟ್ ಹೋಗಿರಬೇಕು. ಎಮರ್ಜೆನ್ಸಿ ಲೈಟ್ ಹೊತ್ತಿಕೊಂಡಿತ್ತು. ಅದರ ಮಂದ ಬೆಳಕು ಕೋಣೆಯ ತುಂಬ ಹರಡಿತು. ಮುಖದಲ್ಲಿ ಮತ್ತೆ ಚಿಂತೆಯ ಕಾರ್ಮೋಡಗಳು ಆವರಿಸಿದವು. ತನ್ನ ಹಾಗೂ ಜಯಂತನ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಲು ಯತ್ನಿಸಿತು ಮನಸ್ಸು. ತಾನು ಕಾಲೇಜಿಗೆ ಸೇರಿದ ದಿನ ಮನೆಗೆ ಬಂದು ಬಹಳ ಹಾರಾಡಿದ್ನಲ್ಲ, ಅತ್ತೆ ನಾನು ಕೈ ತುಂಬ ಸಂಪಾದಿಸ್ತೀನಿ, ಮತ್ತೇಕೆ ಅವಳಿಗೆ ಕಾಲೇಜು, ಸಂಗೀತ, ಹೊಲಿಗೆ ಅಂತ ಏನಾದರೂ ಮನೆಯಲ್ಲೇ ಕಲಿಸಬಾರ್ದಾ ಎಂದಿದ್ದ. ಮೃದುಲಳ ಸೇರಿದಂತೆಯೇ ಹೆತ್ತವರು ಅವನ ಮಾತಿನಿಂದ ಅವಕ್ಕಾಗಿದ್ದರು. ಬಾವಿ ಅಳಿಯ ಈಗಿನ ಕಾಲದವನೆಂದು ನಂಬುವುದು ಕಷ್ಟವಾಗಿತ್ತು. ತಮ್ಮ ಅಣ್ಣ ಅತ್ತಿಗೆಯ ಸಂಪ್ರದಾಯಸ್ಥ ಸ್ವಭಾವವನ್ನು ಕಂಡಿದ್ದ ಅಮ್ಮ ಅವರ ಮಗನೂ ಹೀಗೆಂದು ತಿಳಿದು ಕಂಗಾಲಾಗಿದ್ಲು. ಏನೋ ಒಂದು ಸಬೂಬು ಹೇಳಿ ಅವನನ್ನು ಸುಮ್ಮನಾಗಿಸಿದರೂ ಆಗೀಗ ಅವನ ಸ್ವಭಾವದ ಪರಿಚಯವಾಗಿ ಇರಿಸು ಮುರುಸಾಗ್ತಾಯಿತ್ತು. ಒಂದು ದೀಪಾವಳಿಯ ದಿನ ಅಕ್ಕಪಕ್ಕದ ಮಕ್ಕಳೊಂದಿಗೆ ಎರಡು ಪಟಾಕಿ ಹಚ್ಚಿದ್ದಕ್ಕೆ ಎಷ್ಟು ಹಾರಾಡಿದ್ದ. ನಿಂಗೀಗ ಎಂಗೇಜ್ಮೆಂಟ್ ಕೂಡ ಆಗಿದೆ, ಒಬ್ಬ ಇಂಜಿನಿಯರ್ನ ಭಾವಿ ಹೆಂಡತಿಯಾಗಿ, ಒಬ್ಬ ಜಮೀನ್ದಾರನ ಭಾವಿ ಸೊಸೆಯಾಗಿ ಹೀಗಿರೋಕ್ಕೆ ನಾಚಿಕೆ ಆಗಲ್ವಾ ನಿಂಗೆ ಎಂದೆಲ್ಲ ದಬಾಯಿಸಿದ್ದ. ಮದುವೆ ಎಂದರೆ ತನ್ನದೇ ಕಲ್ಪನೆ ಇದ್ದ ಮೃದುಲಾ ಜಯಂತನ ಸರ್ವಾಧಿಕಾರಿ ಧೋರಣೆಯಿಂದ ಕಂಗೆಡತೊಡಗಿದ್ದಳು. ಸಿನಿಮಾದ ಹೀರೋಗಳಂತೆ ಒಂದು ಕಳ್ಳನೋಟ, ಒಂದು ಮಂದಹಾಸ, ಹ್ಞೂ ಹ್ಞೂ ಯಾವುದೂ ಇರಲಿಲ್ಲ ಅವನಲ್ಲಿ. ಒಮ್ಮೆಯಂತೂ ವ್ಯಾಲೆಂಟೈನ್ಸ್ ದಿನದಂದು ಅವನಿಗೆ ಕಾರ್ಡ್ ಕಳುಹಿಸಿ ಮರುದಿನವೇ ಗ್ರಹಚಾರ ಇಳಿಸ್ಕೊಂಡಿದ್ಲು. ಪ್ರೇಮಿಗಳ ದಿನ ಸೆಲೆಬ್ರೇಟ್ ಮಾಡೋದು ಪಾಶ್ಚಿಮಾತ್ಯರು, ನಾವಲ್ಲ. ಮೊದಲು ಇಂಡಿಯನ್ ಆಗಿರೋದನ್ನು ಕಲಿ, ನನಗೆ ಇವೆಲ್ಲ ಹಿಡಿಸಲ್ಲ ಎಂದು ಫೋನಿನಲ್ಲಿ ಏನೇನೋ ಕೂಗಾಡಿದ್ದ. ಅವನು ಬಂದಾಗಲೆಲ್ಲ ಪ್ರೀತಿಯಿಂದ ನಡೆದುಕೊಂಡಿದ್ದರೆ ಈ ಕಾರ್ಡನ್ನು ಕಳುಹಿಸುವ ಯೋಚನೆಯೇ ತನಗೆ ಬರುತ್ತಿರಲಿಲ್ವಲ್ಲ. ಇವೆಲ್ಲ ಬದುಕನ್ನು ರಂಗಾಗಿಸುವ ಸನ್ನಿವೇಶಗಳಷ್ಟೆ. ಇವೆಲ್ಲ ಇಷ್ಟು ಓದಿದ ಜಯಂತನೆಂಬ ಮೃಗಕ್ಕೆ ಅರ್ಥವಾಗುವುದಿಲ್ಲವೇ ಎನಿಸುತ್ತಿತ್ತು. ಮೃಗಗಳಿಗಾದರೂ ತಮ್ಮ ಸಂಗಾತಿಗಳಲ್ಲಿ ಪ್ರೇಮವಿರುತ್ತದೆ. ಇವನು ಅವುಗಳಿಗೆ ಹೋಲಿಸಲು ನಾಲಾಯಕು ಎನಿಸುತ್ತಿತ್ತು.
ಆಗೀಗ ಅತ್ತೆ ಮಾವ ತಮ್ಮ ಹಳ್ಳಿಗೆ ಅವಳನ್ನು ಕರೆದೊಯ್ಯುತ್ತಿದ್ದುದಿದೆ. ಅಲ್ಲೂ ಅದೇ ಪುನರಾವರ್ತನೆ. ಮುಂದೆ ತಾನು ಸೊಸೆಯಾಗಿ ಹೇಗಿರಬೇಕು ಎಂಬುದರ ಬಗ್ಗೆ ಬಿಟ್ಟಿ ಉಪನ್ಯಾಸ. ನಿಮ್ಮಪ್ಪ ಬಿಡು, ಕೇಸುಗಳನ್ನು ಗೆಲ್ಲುತ್ತಾ ತುಂಬ ದುಡ್ಡು ಮಾಡಿದಾನೆ. ನೀನು ಹೇಗಿದ್ರೂ ಒಬ್ಬಳೇ ಮಗಳು, ಮದುವೆ ಆದಮೇಲೆ ಆಸ್ತಿನ ನಿನ್ನ ಹೆಸರಿಗೆ ಬರಿ ಅಂತ ಹೇಳು. ಶಿವಮಾವನ ಲೆಕ್ಕಾಚಾರದ ಮಾತು ಕೇಳಿ ಕೇಳಿ ಈ ಆರು ವರ್ಷಗಳಲ್ಲಿ ಸೋತು ಹೋಗಿದ್ಲು. ಒಂದಂತೂ ಅವಳಿಗೆ ಸ್ಪಷ್ಟವಾಗಿತ್ತು, ಹೀಗೆಯೇ ಮುಂದುವರೆದರೆ ತಾನು ಜಯಂತನ ಹೆಂಡತಿಯಾಗಿ ಅವನ ಇಷ್ಟ ಕಷ್ಟಗಳನ್ನು ನೋಡುತ್ತಾ ಅತ್ತೆ ಮಾವಂದಿರ ಬೇಕು ಬೇಡಗಳನ್ನು ಗಮನಿಸುತ್ತಾ ಕಳೆದು ಹೋಗ್ಬಿಡ್ತೀನಿ. ಪ್ರೀತಿಸುವುದು ಹೆಣ್ಣಿಗೆ ಪ್ರಕೃತಿಜನ್ಯವಾಗಿಯೇ ಬಂದದ್ದು. ಆದರೆ ಆ ಪ್ರೀತಿಯ ಗಂಗೆಯನ್ನು ಇಂತಹ ಅಯೋಗ್ಯರ ಅಯೋಗ್ಯರ ಮೇಲೆ ಹರಿಸುವಂತಾದರೆ ಅದು ಪ್ರೀತಿಗೆ ಅವಮಾನ. ಬರುಬರುತ್ತಾ ಉದಾಸೀನವಾಗಿರುವುದನ್ನು ಕಲಿತಳು. ಆದಷ್ಟು ಜಯಂತನನ್ನು ಅತ್ತೆ ಮಾವಂದಿರನ್ನು ಭೇಟಿಯಾಗುವುದನ್ನು ಕಡಿಮೆ ಮಾಡಿದ್ಲು. ಮನೆಗೆ ಬಂದರೂ ಒಂದೆರಡೇ ಮಾತು. ನೀನು ತುಂಬ ಬದಲಾಗಿದ್ದಿ ಬಿಡು, ಇರು, ಮದುವೆ ಆದಮೇಲೆ ನಿನ್ನ ದಾರಿಗೆ ತರ್ತೀನಿ ಸಿಡುಕ್ತಾನೆ ಜಯಂತ. ಅದಕ್ಕೆ ಬದಲು ನನಗಾಗಿ ಬದಲಾಗು ಚಿನ್ನ, ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಎಂದು ಲಲ್ಲೆಗೆರೆದರೆ ಮನಸ್ಸು ಏನೆಲ್ಲ ಬಯಸುತ್ತದೆ. ಹ್ಞೂ, ಮದುವೆ ಆದರೆ ಈ ಭೂಪ ಹಾಸಿಗೆ ಮೇಲೂ ಹೆಂಡತಿಯನ್ನು ಬಲವಂತವಾಗಿ ನಡೆಸಿಕೊಳ್ಳುತ್ತಾನೇನೋ. ಆ ಅನಿಸಿಕೆ ಬಂದೊಡನೆ ಮೈಯೆಲ್ಲ ಮುಳ್ಳಾಗುತ್ತದೆ. ಮೈ ನಿವ್ ನವಿರೆಳುವ ಬದಲು ಕಲ್ಲಿನಂತಾಗುತ್ತದೆ. ಯೋಚಿಸುತ್ತಾ ಯಾವಾಗಲೂ ನಿದ್ರಿಸಿದ್ದಳು. ಬೆಳಿಗ್ಗೆ ಅಮ್ಮ ಬಂದು ಎಬ್ಬಿಸಿದಾಗಲೇ ಎಚ್ಚರ. ಅಗಲ ಮುಖದ ಬಿಳುಪು ಬಣ್ಣದ ಸದಾ ಮಂದಹಾಸ ಸೂಸುವ ಅಮ್ಮನ ಕಂಗಳು ಸಾಕಷ್ಟು ಕೆಂಪಗಾಗಿದ್ವು. ಹಾಗಾದರೆ ಅಮ್ಮ ರಾತ್ರಿಯೆಲ್ಲ ನಿದ್ರಿಸಿಲ್ಲವೇ? ಕೇಳುವ ಧೈರ್ಯವಾಗಲಿಲ್ಲ. ಮೌನವಾಗಿದ್ದು ಮುಖ ತೊಳೆದು ಬಂದಳು. ಉರಿತಿದ್ದ ಕಂಗಳಿಗೆ ಎಷ್ಟೋ ಹಾಯೆನಿಸಿತು. ಅಷ್ಟರಲ್ಲಿ ಅಮ್ಮ ಕಾಫಿಯೊಂದಿಗೆ ಬಂದಿದ್ಲು. ಅಪ್ಪ ಸುಮ್ಮನೆ ಕೇಳಿದ್ಲು, ಏನಾದರೂ ಮಾತಾಡಬೇಕಿತ್ತಲ್ಲ? ಇವತ್ತು ಬೇಗ ಕೋರ್ಟಿಗೆ ಹೋದರು ಎಂದ ಸುವರ್ಣ ಮಗಳತ್ತ ಸರಿದರು. ಅವಳ ತಲೆ ಸವರಿ ಕಾಫಿ ಕೈಗಿತ್ತರು. ಮುಗಿಯೋವರೆಗೂ ಯಾರೂ ಮಾತಾಡಲಿಲ್ಲ. ನನ್ನ ನಿರ್ಧಾರ ಹೇಳಿಬಿಡ್ಲಾ? ಅಮ್ಮನ ಆತುರ ಕಂಡು ಆಶ್ಚರ್ಯಪಟ್ಲು. ಮೃದುಲಾ, ನೀನು ನಮ್ಮ ಏಕೈಕ ವಂಶದ ಕುಡಿ. ಆ ಕುಡಿಗೆ ಯಾವ ರೀತಿಯಿಂದಲೂ ತೊಂದರೆಗಳು ಎದುರಾಗಬಾರದು. ಅದಕ್ಕಾಗಿ ಆರು ವರ್ಷದ ಹಿಂದೆ ಅಣ್ಣನ ಮಗ ಜಯಂತನೊಂದಿಗೆ ನಿನ್ನ ನಿಶ್ಚಿತಾರ್ಥ ಮಾಡಿದೆ. ಹೊರಗಿನ ಸಂಬಂಧ ಮಾಡಿ ನೀನು ಕಂಗೆಡಬಾರದು, ಅದೇ ನನ್ನ ಆಸೆಯಾಗಿತ್ತು. ಆದರೆ ಎಲ್ಲ ತಿರುವು ಮುರುವಾಯ್ತಲ್ಲ. ಈ ಆರು ವರ್ಷಗಳಲ್ಲಿ ಜಯಂತನ ಒರಟು ವರ್ತನೆ, ಅಣ್ಣ ಅತ್ತಿಗೆಯರ ದುರಾಸೆ ಎಲ್ಲವನ್ನು ಗಮನಿಸುತ್ತಲೇ ಇದ್ದೇನೆ. ಆ ಮನೆಗೆ ಸೊಸೆಯಾದರೆ ನೀನು ಹೇಗಿರುತ್ತೀ ಅಂತ ಹೇಳಲೇಬೇಕಿಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಮೃದುಲಾ?
ಎಂದವರು ಇನ್ನೂ ಮಗಳ ಹತ್ತಿರ ಸರಿದರು. ಅವಳ ಮುಖವನ್ನು ತಮ್ಮ ಮಡಿಲಿನಲ್ಲಿ ಹುದುಗಿಸಿಕೊಂಡರು. ಇಲ್ಲ ಚಿನ್ನ, ನಿನ್ನ ಭವಿಷ್ಯವನ್ನು ಹಾಳು ಮಾಡಲಾರೆ. ನಿಮ್ಮಪ್ಪನಿಗೆ ಮೊದಲೇ ಈ ಸಂಬಂಧ ಇಷ್ಟ ಇರಲಿಲ್ಲ. ಇನ್ನು ಅಣ್ಣ ನಾಲ್ಕು ದಿನ ಹಾರಾಡ್ತಾನೆ, ಹಾರಾಡಲಿ ಬಿಡು. ಇನ್ನು ಜಯಂತನ ವಿಷಯ ಅದೊಂದು ಮೃಗ, ಅವನ ವಿಷಯ ಬಿಟ್ಬಿಡು. ನೀನು ಇವತ್ತೇ ಪ್ರಿನ್ಸಿಪಾಲರಿಗೆ ನಿನ್ನ ಒಪ್ಪಿಗೆ ಹೇಳಿಬಿಡು. ಬದುಕನ್ನು ನಿನಗೆ ಬೇಕಾದಂತೆ ರೂಪಿಸ್ಕೊ. ನಂತರ ನಿನ್ನ ಮನಸ್ಸಿಗೊಪ್ಪುವ ಸಂಗಾತಿ ನಿನಗೆ ಖಂಡಿತ ಸಿಗ್ತಾನೆ ಎಂದ ಸುವರ್ಣ ತನ್ನ ತಲೆಯನ್ನು ವಾತ್ಸಲ್ಯದಿಂದ ನೇವರಿಸತೊಡಗಿದಾಗ ಮನಸ್ಸು ತುಂಬಿ ಬಂದಿತ್ತು ಮೃದುಲಳಿಗೆ. ತಮ್ಮ ಹೆಣ್ಣು ಮಕ್ಕಳಿಗೆ ಮದುವೆಯನ್ನೇ ಜೀವನದ ಗುರಿಯಾಗಿರಿಸಿ ಅವರ ಪ್ರತಿಭೆಯನ್ನೆಲ್ಲ ಮಣ್ಣು ಪಾಲು ಮಾಡುವ ಎಷ್ಟೋ ತಾಯಂದಿರಿಗಿಂತ ತಮ್ಮಮ್ಮ ಭಿನ್ನವಾಗಿ ಕಂಡಳು. ಇಷ್ಟು ದಿನ ಹಿಡಿದಿದ್ದ ಮದುವೆಯ ಭೂತ ಬಿಟ್ಟಂತಾಗಿ ತೃಪ್ತಿಯಿಂದ ಕಣ್ಮುಚ್ಚಿದಳು. ಮುಚ್ಚಿದ ಕಣ್ಮುಂದೆ ತನ್ನ ಉಜ್ವಲ ಭವಿಷ್ಯ ಹೊಳಪು ಸ್ಪಷ್ಟವಾಗಿ ಗೋಚರಿಸಿತು ಅವಳಿಗೆ. ಸ್ನೇಹಿತರೆ, ಇಲ್ಲಿಗೆ ನನ್ನ ವಧು ಕಾದಂಬರಿ ಮುಗ್ದಿದೆ. ಈ ಕಾದಂಬರಿ ಕ್ಷಮಿಸಿ, ಕತೆ ಮುಗ್ದಿದೆ. ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು, ನಿಮ್ಮ ಅನಿಸಿಕೆನ ನನ್ನ ಹತ್ರ ಹಂಚ್ಕೊಳ್ಳಿ. ಈ ಮೃದುಲಾ, ಈ ಇಂತಹ ಈ ಮೃದುಲಾ ಥರ ಹುಡುಗಿಯರು ಬಹಳಷ್ಟು ಜನ ಇರ್ತಾರೆ, ಜಯಂತ ಥರದವರು ಬಹಳ ಜನ ಇರ್ತಾರೆ. ಹೆಣ್ಮಕ್ಳಿಗೆ ಮದುವೆ ಅನ್ನೋದು ಅವರಿಗೆ ಬದುಕಿನಲ್ಲಿ, ನಾನು ಇದ್ರಲ್ಲಿ ಹೇಳೋ ಥರ ಅದ್ರಲ್ಲಿ ಬದುಕಿಗೆ ಒಂದು ಭಾಗ ಆಗಬೇಕು, ಅವರ ಒಂದು ಅಭಿವೃದ್ಧಿಗೆ ಅದು ಪೂರಕವಾಗಿರಬೇಕು, ಅವ್ರ ಹವ್ಯಾಸಕ್ಕೆ ಪೂರಕ ಆಗಿರಬೇಕು, ಅವ್ರ ಜೀವನಕ್ಕೆ ಒಂದು ಸಂಗಾತಿ ಸಿಗಬೇಕು. ಅದು ಬಿಟ್ಟು ಮದುವೆನೇ ಒಂದು ಸಂಕೋಲೆ ಆಗಬಾರ್ದು. ನಾನು ಆ ದೃಷ್ಟಿಯಿಂದ ನಾನು ಈ ಕಥೆನ ಬರೆದಿದ್ದೆ. ಈ ಕತೆ ವಧು ಕೇಳಿ ನಿಮ್ಗೇನು ಅನ್ನಿಸ್ತು, ನಿಮ್ಮ ಅನಿಸಿಕೆನ ಅಭಿಪ್ರಾಯನ ದಯವಿಟ್ಟು ಹಂಚ್ಕೊಳ್ಳಿ. ಇನ್ನಷ್ಟು ನಿಮ್ಮ ಸ್ನೇಹಿತರಿಗೆ ಬಂಧುಗಳಿಗೆ ಸಬ್ಸ್ಕ್ರೈಬ್ ಆಗಕ್ಕೆ ಹೇಳಿ. ನೀವು ನನಗೆ ಕೊಡ್ತಿರೋ ಪ್ರೋತ್ಸಾಹದಿಂದ ನನಗೆ ತುಂಬ ಸಂತೋಷ ಆಗಿದೆ. ದಯವಿಟ್ಟು ಪ್ರೋತ್ಸಾಹಿಸಿ ಸ್ನೇಹಿತರೆ. ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ. ನಮಸ್ತೆ ಸ್ನೇಹಿತರೆ.